ನಮಸ್ಕಾರ, ನಾನು ನಿಮ್ಮ ಗೀತಾ ಬಸವರಾಜು. ನಾನಿವತ್ತು ಹಳ್ಳಿ ಸ್ಟೈಲ್ ಕಡಲೆ ಸಾಂಬಾರು ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದು ನೋಡಿ ಕಡಲೆ, ಇದು ಇದನ್ನು ಏಳು ಸಾರಿ ಚೆನ್ನಾಗಿ ತೊಳೆದು ನೀಟಾಗಿ ಇಟ್ಕೊಬೇಕು. ನೀಟಾಗಿ ವಾಶ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಮತ್ತು ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಬೀನ್ಸು, ಆಲೂಗೆಡ್ಡೆ ಮತ್ತು ಪಡವಲಕಾಯಿ, ಬೀ ಕ್ಯಾರೆಟು, ಗೆಡ್ಡೆಕೋಸು ಮತ್ತು ನುಗ್ಗೆಸೊಪ್ಪು ಮತ್ತು ದಂಟಿನ ಸೊಪ್ಪು ಮತ್ತು ಬದನೆಕಾಯಿ. ನಾನು ನೋಡಿ ಈ ಕಾಳನ್ನ ರಾತ್ರಿನೇ ನೆನೆ ಇಟ್ಟಿದ್ದೆ. ಅವರೆಕಾಳು, ಅಲಸಂದಿ ಕಾಳು ಮತ್ತು ಹುರುಳಿಕಾಳು ಮತ್ತು ಹೆಸರು ಕಾಳು, ಇಷ್ಟು ಕಾಳನ್ನು ನೆನೆ ಇಟ್ಟಿದ್ದೆ ನಾನು. ಮತ್ತು ಸಪ್ರೇಟಾಗಿ ಅದ್ರ ಜೊತೆಗೇ ಅವರೆಬೇಳೆ, ತೊಗರಿಬೇಳೆ ಇಷ್ಟನ್ನು ಹಾಕಿ ಒಟ್ಟಿಗೆ ಕಾಳು ಬೇಳೆ ಎಲ್ಲ ಹಾಕಿ ಮೂರು ವಿಸಲ್ ಕೂಗಿಸ್ಕೊಬೇಕು. ಈ ಥರ ಸಾಫ್ಟಾಗಿ ಬೆಂದಿರಬೇಕು. ಬೆಂದಿರೋ ಕಾಳಿಗೆ ನಾನು ಮುಕ್ಕಾಲು ಲೀಟ್ರು ಬಿಸಿನೀರು ಹಾಕ್ತಾಯಿದ್ದೀನಿ. ಆ ಬಿಸಿನೀರಿಗೆ ನಾವು ತೊಳೆದು ಇಟ್ಕೊಂಡಿರ್ತೀವಲ್ವ ಕಡಲೆ, ಅದನ್ನು ಎಲ್ಲ ನೀಟಾಗಿ ನೀರು ತೆಗೆದು ಹಿಂಡಿ ಅದನ್ನು ನೀಟಾಗಿ ಇಟ್ಕೊಂಡಿರೋದನ್ನ ನಾನೀಗ ಕಾಳು ಕುದೀತಾ ಇದೆಯಲ್ಲ ಅದರೊಳಗಡೆ ಹಾಕ್ತಾಯಿದ್ದೀನಿ. ಈಗ ತರಕಾರಿ ಹಾಕ್ತಾಯಿದ್ದೀನಿ. ನಾನು ಪಡವಲಕಾಯಿ ಹಾಕಿದ್ದೀನಿ ಫಸ್ಟು, ಆಮೇಲೆ ಆಲೂಗೆಡ್ಡೆ, ಕ್ಯಾರೆಟ್ ಮತ್ತು ಗೆಡ್ಡೆಕೋಸು, ಇಷ್ಟು ತರಕಾರಿಗಳನ್ನೂ ಹಾಕಿ, ಬೀನ್ಸು ಇಷ್ಟನ್ನು ಹಾಕಿ ಸ್ವಲ್ಪ ಬಾಯ್ಲ್ ಆಗೋಕ್ಕೆ ಬಿಡೋಣ. ಹಳ್ಳಿ ಸ್ಟೈಲಲ್ಲಿ ಒಗ್ಗರಣೆ ಯಾವ ರೀತಿ ಮಾಡ್ತಾರೆ ಅಂತ ನಾನು ನಿಮಗೀಗ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಆದರೆ ನಾರ್ಮಲ್ ಒಗ್ಗರಣೆ ಮಾಡಬಾರ್ದು, ಮಾಮೂಲಿ ನಾನು ಈಗ ತೋರಿಸೋ ಥರ ಮಾಡಿ ಒಂದು ಸರಿ ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ನಿಮ್ಗೆ ಗೊತ್ತಾಗುತ್ತೆ. ಮೊದಲಿಗೆ ಒಂದು ಪ್ಲೇಟನ್ನು ಕುಕ್ಕರ್ ಮೇಲೆ ಇಡಬೇಕು. ಸ್ವಲ್ಪ ಬೆಚ್ಚಗಾಗಬೇಕದು. ಅದು ಬೆಚ್ಚಗಾಗಿದ ನಂತರ ನಾವು ಅದಕ್ಕೆ ಸ್ವಲ್ಪ ಜಜ್ಜಿರೋ ಬೆಳ್ಳುಳ್ಳಿ, ನಾನು ನಾಟಿ ಈರುಳ್ಳಿ ಬಳಸಿದ್ದೀನಿ, ನೀವು ಬೇಕಾದರೆ ನಾಟಿ ಈರುಳ್ಳಿ ಬಳಸ್ಬೋದು, ಇಲ್ಲಾಂದರೆ ನಿಮ್ಮ ಮನೇಲಿ ರೆಗ್ಯುಲರಾಗಿ ಯಾವ ಈರುಳ್ಳಿ ಇರುತ್ತೆ ಅದನ್ನೇ ಬಳಸ್ಬೋದು. ಮತ್ತು ಸ್ವಲ್ಪ ಕರಿಬೇವು, ಸ್ವಲ್ಪ ಸಾಸಿವೆ. ನಾನು ಒಗ್ಗರಣೆಗೆ ಉಪಯೋಗಿಸ್ತಾ ಇರೋ, ನಾವು ಡೈಲಿ ಮನೇಲಿ ಉಪಯೋಗಿಸೋ ಎಣ್ಣೆ ಸಫೋಲಾ ಆಯಿಲು, ಸಫೋಲಾ ಟೇಸ್ಟಿ ಅಂತ. ನಾನು ನಮ್ಮ ಅಜ್ಜಿ ನಮ್ಮಮ್ಮ ಹೇಗೆ ಮಾಡ್ತಾರೆ ನಾನು ಅದೇ ಥರ ಮಾಡ್ತಾಯಿದ್ದೀನಿ, ಹಳ್ಳಿನಲ್ಲಿ ಹೇಗೆ ಮಾಡ್ತಾರೆ ಆ ಥರ. ನಾನು ಇದಕ್ಕೆ ಬಳಸೋ ಎಣ್ಣೆ ಅರ್ಧ ಸೌಟು ಮಾತ್ರ, ಅರ್ಧ ಸೌಟು ಎಣ್ಣೆ ಹಾಕ್ತಾಯಿದ್ದೀನಿ. ಅದು ಆ ಬಿಸಿನಲ್ಲೇ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಕರಿಬೇವು ಎಲ್ಲ ಸ್ವಲ್ಪ ಬಾಡುತ್ತೆ. ಆ ಬಾ ಸ್ವಲ್ಪ ಬಾಡಿದ ನಂತರ ಈಗ ನಾನು ಐದು ಸ್ಪೂನ್ ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀನಿ. ಒಂದು ದೊಡ್ಡ ಸ್ಪೂನಲ್ಲಿ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ನಮ್ಮ ಮನೆಗೆ ಇಷ್ಟು ಸಾ ಖಾರ ಸಾಕಾಗುತ್ತೆ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ನೀವು ಹೆಂಗೆ ಉಪಯೋಗಿಸ್ತೀರ ನಿಮ್ಮ ಮನೇಲಿ ಆ ಥರ ಅದ್ರಲ್ಲಿ ಹಾಕೊಬೋದು. ಮತ್ತು ಚೆನ್ನಾಗಿ ಕುದಿಯೋದ್ರದ್ದು ಕುದೀತಾ ಇರುವಾಗಲೇ ಸ್ವಲ್ಪ ಸೌಟಲ್ಲಿ ಕಾ ಮಿಕ್ಸ್ ಆಗೋ ಥರ ಪೌಡ್ರೆಲ್ಲ ನೀಟಾಗಿ ತಿರುಗಿಬಿಟ್ಟು ಪ್ಲೇಟನ್ನು ಹಂಗೆ ಮೇಲ್ಗಡೆ ಮುಚ್ಚಿ, ನಾವೀಗ ಒಗ್ಗರಣೆ ಹಾಕಿದ್ವಲ್ಲ ಆ ಪ್ಲೇಟನ್ನು ಎತ್ತಿ ಹಂಗೆ ಇಡಬೇಕು ಮೇಲ್ಗಡೆ. ಅದು ಚೆನ್ನಾಗಿ ಸ್ಟೀಮ್ ಆಗ್ತಾಯಿರುತ್ತೆ ಮೇಲೆ ಒಗ್ಗರಣೆ.
ಈಗ ಹತ್ತರಿಂದ ಹದಿನೈದು ನಿಮಿಷ ಬಾಯ್ಲ್ ಆಗಿದೆಯಲ್ವಾ, ಆ ಪ್ಲೇಟ್ನ ಮತ್ತೆ ತೆಗೆದು ದಂಟಿನ ಸೊಪ್ಪು ತೊಳೆದು ಇಟ್ಕೊಂಡಿದ್ನಲ್ವ, ದಂಟಿನ ಸೊಪ್ಪು ಹಾಕ್ತಾಯಿದ್ದೀನಿ. ನಿಮ್ಗೆ ಬೇಕಂದರೆ ಕಿರೆ ಸೊಪ್ಪು ಯೂಸ್ ಮಾಡ್ಬೋದು, ಕಿರೆ ಸೊಪ್ಪು ಸಿಕ್ಕಿಲ್ಲ, ನಾನು ಅದಕ್ಕೆ ಅದನ್ನು ಸ್ಕಿಪ್ ಮಾಡಿದ್ದೀನಿ. ಸೊಪ್ಪನ್ನ ಮಿಕ್ಸ್ ಮಾಡಾದ್ಮೇಲೆ ಸ್ವಲ್ಪ ಉಪ್ಪು, ರುಚಿಗೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ ನಾವೀಗ. ಸ್ವಲ್ಪ ತೆಂಗಿನಕಾಯಿ, ಸ್ವಲ್ಪ ಚಕ್ಕೆ, ಎರಡು ಲವಂಗ, ಮತ್ತು ಸ್ವಲ್ಪ ಗಸಗಸೆ, ಸ್ವಲ್ಪ ಹುರ್ಗಡ್ಲೆ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ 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 ಪುದೀನ, ಒಂದು ಇಂಚು ಶುಂಠಿ, ಇಷ್ಟನ್ನು ಹಾಕಿ ಚೆನ್ನಾಗಿ ನುಣ್ಣಗೆ ಬ್ಲೆಂಡ್ ಮಾಡ್ಕೋಬೇಕು. ಸಾಂಬಾರಿಗೂ ಸ್ವಲ್ಪ ಕಾಯಿ ತುರಿ ಹಾಕಿ, ಮತ್ತು ನುಗ್ಗೆ ಸೊಪ್ಪು ಹಾಕಿ ಈಗ, ಮತ್ತು ಬದನೆಕಾಯಿ ಇವು ಮೂರನ್ನು ಹಾಕಿ. ಯಾಕಂದರೆ ನುಗ್ಗೆ ಸೊಪ್ಪು ಬದನೆಕಾಯಿ ಬೇಗ ಬೆಂದೋಗುತ್ತೆ, ಅದಕ್ಕೆ ನಾನು ಸ್ವಲ್ಪ ಲೇಟಾಗಿ ಹಾಕ್ತಾಯಿದ್ದೀನಿ. ಒಂದು ಟೂ ಮಿನಿಟ್ಸ್ ನುಗ್ಗೆ ಸೊಪ್ಪು ಬದನೆಕಾಯಿ ಬಾಯ್ಲ್ ಆದಮೇಲೆ ನಾವು ರುಬ್ಬಿರೋ ಮಸಾಲೆ ಇದೆಯಲ್ಲ, ಅದನ್ನು ಸ್ವಲ್ಪ ನೀಟಾಗಿ, ಜಾಸ್ತಿ ನೀರು ಹಾಕ್ಬಾರ್ದು, ಮಸಾಲೆ ಏನು ರುಬ್ಬಿರ್ತೀವಿ ಅಷ್ಟನ್ನೇ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿಬಿಟ್ಟು ಒಂದು ಟೂ ತ್ರೀ ಮಿನಿಟ್ಸ್ ಪ್ಲೇಟನ್ನು ಹಂಗೆ ಮೇಲ್ಗಡೆ ಮುಚ್ಚಿಡಬೇಕು. ಸಾಂಬಾರು ಗಮ್ ಅಂತ ಇರುತ್ತೆ. ಆವಾಗ ಸ್ವಲ್ಪ ಒಂದು ಸೌಟ್ ಸಾಂಬಾರು ಎತ್ತಿ ನಾವು ಒಗ್ಗರಣೆಗೆ ರೆಡಿ ಮಾಡ್ಕೊಂಡಿರ್ತೀವಲ್ಲ ಅದಕ್ಕೆ ಎತ್ತಿ ಪ್ಲೇಟ್ ಮೇಲೆ ಹಾಕಬೇಕು ಅಂತ ಒಂದು ಸೌಟ್ ಸಾಂಬಾರನ್ನ ಹಾಕ್ಬಿಟ್ಟು ನೀಟಾಗಿ ಒಂದು ಟೂ ತ್ರೀ ಮಿನಿಟ್ಸು ಬಿಡಬೇಕು. ಅದು ಚೆನ್ನಾಗಿ ಅದರಲ್ಲೇ ಎಲ್ಲ ಸ್ಟೀಮ್ ಆಗುತ್ತೆ. ಸಾಂಬಾರು ಬಿಸಿ ಇರುತ್ತಲ್ವ, ಅದಕ್ಕೋಸ್ಕರ ಚೆನ್ನಾಗಿ ಸ್ಟೀಮ್ ಆಗುತ್ತೆ. ಚೆನ್ನಾಗಿ ಸಾಂಬಾರೆಲ್ಲ ಮಿಕ್ಸ್ ಆಗುತ್ತೆ. ಅದು ಬಿಸಿಗೆ ಚೆನ್ನಾಗಿ ಬ ಎಲ್ಲ ಬಾಡುತ್ತೆ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲನೂ. ಈಗೆಲ್ಲ ಸಾಂಬಾರು ರೆಡಿಯಾಗಿದೆ. ಈಗ ಅದಕ್ಕೆ ನಾನು ಒಗ್ಗರಣೆ ಏನು ರೆಡಿ ಮಾಡ್ಕೊಂಡಿದ್ದೆ ಈಗ ಅದನ್ನು ಸಾಂಬಾರಿಗೆ ಹಾಕ್ತಾಯಿದ್ದೀನಿ. ನೋಡಿ ಸಾಂಬಾರು ಏನು ಎಷ್ಟು ಗಮ್ಮಂತ ಇದೆ ಗೊತ್ತಾ, ತುಂಬ ಚೆನ್ನಾಗಿ ಗಮ್ಮಂತ ಇದೆ. ಸಾಂಬಾರು ಈಗ ರೆಡಿಯಾಗಿದೆ. ಎರಡು ನಿಮಿಷ ಬಿಟ್ಟು ಒಂದು ಸ್ಪೂನ್ ತುಪ್ಪ ಹಾಕಿ, ತುಪ್ಪ ಹಾಕ್ಬಿಟ್ಟು ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಲೋಟ ಹಾಲು ಹಾಕಿ. ಈಗ ಸಾಂಬಾರು ರೆಡಿ. ನೋಡಿದ್ರಲ್ಲ, ಇಷ್ಟೇ ಕಡಲೆ ಸಾಂಬಾರು ಮಾಡೋ ವಿಧಾನ. ಮತ್ತು ಇದಕ್ಕೆ ಮುದ್ದೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನೀವು ಮುದ್ದೆ ತಿನ್ನಲ್ಲ ಅನ್ನೋರು ದೋಸೆ ಜೊತೆ ಆದರೂ ತಿನ್ಬೋದು, ಇಲ್ಲ ಚಪಾತಿ ಜೊತೆ ಆದರೂ ತಿನ್ಬೋದು. ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Thank you.